ಹೇಳಿ ಕೊನೆಯದಾಗಿ ಆತನ ಕೊನೆಯ ಮಾತನ್ನು ಹೇಳ್ತಾ ಇದ್ದಾನೆ ಪ್ರಿಯರೇ. ಲೂಕನ ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ನಲವತ್ತಾರನೇ ವಚನದಲ್ಲಿ ಓದಿಕೊಳ್ಳೋಣ ಈ ಸಮಯದಲ್ಲಿ. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲ ನಾವು ನೋಡ್ತಾ ಇದ್ದೇವೆ ಪ್ರಿಯ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆತನು ಆರನೆಯ ಮಾತು ಎಂತಹ ಮಾತಾಗಿತ್ತು ಎಂಬುದಾಗಿ ನಾವು ನೋಡಿದ್ವಿ. ಆರನೇ ಮಾತು ಎಂತಹ ಮಾತಾಗಿತ್ತು ಹೇಳಿದ್ನಾ ಇಲ್ವಾ? ಹಲ್ಲೆಲೂಯಾ. ಅಂತ್ಯ ಮಾಡಿದಂತ ಒಂದು ಮಾತಾಗಿತ್ತು. ಈ ಏಳನೇ ಮಾತು ಎಂತ ಮಾತು ಇದು? ಆತ್ಮವನ್ನ ಅರ್ಪಣೆ ಮಾಡಿದಂತ ಮಾತಾಗಿ ಈ ಮಾತು ನಮಗೆ ಕಾಣಿಸ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಆತ್ಮವನ್ನ ಅರ್ಪಿಸಿದಂತ ಮಾತು ಇದು, ಕೊನೆಯ ಮಾತು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವ ಯೇಸು ಪ್ರಾರಂಭದಲ್ಲಿ ಅಪ್ಪ ಎಂಬುದಾಗಿ ಕೂಗಿದರು, ಮಧ್ಯದಲ್ಲಿ ಆತನು ಬಂದಾಗ ಎಲ್ಲರಿಗೋಸ್ಕರವಾಗಿ ಪಾಪವನ್ನ ಹೊತ್ತುಕೊಂಡಂತ ಕುರಿಮರಿಯಾಗಿರುವಂತ ಸಮಯದಲ್ಲಿ ಆತನು ದೇವರು ಎಂಬುದಾಗಿ ಸಂಬೋಧನೆ ಮಾಡಿದ. ಆದರೆ ಈ ಸಮಯದಲ್ಲಿ ಆತನು ವಿಜಯೋತ್ಸವದ ಕೇಕೆಯನ್ನು ಹಾಕ್ತಾ ಇದ್ದಾನೆ, ಜಯೋತ್ಸವದ ಕೇಕೆಯನ್ನು ಹಾಕ್ತಾ ಇದ್ದಾನೆ. ಆ ಕೇಕೆ ಏನಾಗಿದೆ ರೀ? ನಾನು ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇನೆ ಎಂಬುದಾಗಿ. ಯೋಹಾನ ಬರೆದ ಸುವಾರ್ತೆಯಲ್ಲಿ ಒಂದು ಮಾತಿರುತ್ತೆ ಪ್ರಿಯರೇ. ಇದರ ಹಿಂದೆ ಇರ್ತಕ್ಕಂಥ ಒಂದು ಪ್ರವಾದನೆಯನ್ನು ನಾವು ನೋಡ, ಮೂವತ್ತೊಂದನೆಯ ಕೀರ್ತನೆ ಐದನೇ ವಚನ ಓದ್ತೀರಾ? ಪ್ರವಾದನೆ, ಮೊದಲನೇ ಪ್ರವಾದನೆ ನೋಡಿ ಮುಂದೆ ನಾವು ಹೋಗೋಣ.
ನೀನೇ ನನಗೆ ಆಧಾರವಲ್ಲವೇ?
ಹೋದ್ರು.
ನೀನೇ ನನಗೆ ಆಧಾರವಲ್ಲವೇ?
ನೀನೇ ನನಗೆ ಆಧಾರವಲ್ಲವೇ,
ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ.
ನನ್ನ ಆತ್ಮವನ್ನ ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ.
ಒಪ್ಪಿಸಿಕೊಡು.
ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ಕೈ ಅದು ಎಂತಹ ಕೈಯಾಗಿದೆ ಪ್ರಿಯರೇ? ಅದು ಭದ್ರತೆಯ ಒಂದು ಸಂಕೇತವಾಗಿ ಇದೆ, ಆಧಾರದ ಒಂದು ಸ್ಥಿತಿಯಾಗಿ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಈ ಒಂದು ಪ್ರವಾದನೆ ಎನ್ನುವಂಥದ್ದು ನೆರವೇರಬೇಕಾಗಿದೆ. ಕೀರ್ತನೆ ಮೂವತ್ತೊಂದು ಐದರಲ್ಲಿ ಹೇಳಿದ ಪ್ರಕಾರವಾಗಿ, ನೀನೇ ನನಗೆ ಆಧಾರವಲ್ಲವೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ನಾನೇನ್ ಮಾಡ್ತಾ ಇದ್ದೇನೆ, ಒಪ್ಪಿಸಿಕೊಡ್ತಾ ಇದ್ದೇನೆ ಎಂಬುದಾಗಿ. ಆತ್ಮ ಒಪ್ಪಿಸಿಕೊಡುವಂತ ಒಂದು ಸ್ಥಿತಿ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ. ಮೊದಲನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ಮೂರನೇ ವಚನದಲ್ಲಿ, ಮನುಷ್ಯನೆನ್ನುವಂಥ ವ್ಯಕ್ತಿ ಆತ್ಮ, ಪ್ರಾಣ ಮತ್ತು ಶರೀರ ಈ ಮೂರುಗಳು ಆದ ಸಮಯದಲ್ಲಿಯೇ ಮನುಷ್ಯನಾಗ್ತಾನೆ. ಹಲ್ಲೆಲೂಯಾ. ಅವನ ಒಳಗಡೆ ಆತ್ಮ ಇದೆ, ಅವನಿಗೆ ದೇವರು ಕೊಟ್ಟಿರ್ತಕ್ಕಂಥ ಪ್ರಾಣ ಇದೆ ಮತ್ತು ಶರೀರ ಇದೆ. ಪ್ರಾಣ ಹೋದ ಮೇಲೆ ಆತ್ಮ ಕೂಡ ಏನ್ ಮಾಡ್ಬಿಡ್ತಾರೆ, ಮನುಷ್ಯನನ್ನು ಬಿಟ್ಟು ಹೋಗ್ಬಿಡುತ್ತೆ. ಆಗ ಶರೀರ ಏನಾಗುತ್ತೆ? ಶರೀರ ಏನಂತ ಕರಿತೀವಿ ನಾವು? ಶವ ಎಂಬುದಾಗಿ ಕರಿತೀವಿ, ಜೀವ ಇಲ್ಲದ್ದು ಎಂಬುದಾಗಿ ನಾವು ಕರಿತೀವಿ ಪ್ರಿಯರೇ. ಹಲ್ಲೆಲೂಯಾ. ಯೇಸು ಸ್ವಾಮಿ ತನ್ನ ಶರೀರವನ್ನ, ತನ್ನ ಪ್ರಾಣವನ್ನ ಆತನು ಏನ್ ಮಾಡ್ತಾ ಇದ್ದಾನೆ? ಶರೀರವನ್ನ ಬಲಿದಾನವಾಗಿ ಅರ್ಪಿಸುವಂತ ಸಮಯದಲ್ಲಿ ತನ್ನ ಆತ್ಮವನ್ನ ಏನ್ ಮಾಡ್ತಾ ಇದ್ದಾನ್ರಿ? ಒಪ್ಪಿಸಿಕೊಡ್ತಾ ಇದ್ದಾನೆ. ಆದಾಮನನ್ನ ದೇವರು ಮಣ್ಣಿನಿಂದ ಸೃಷ್ಟಿಸಿದ. ಅಂದ್ರೆ ಮರಣ, ಆತ್ಮ ಶರೀರ ಎನ್ನುವಂಥದ್ದು ಬೇರ್ಪಡುವಿಕೆಯನ್ನ ನಾವೇನಂತ ಕರಿತೀವಿ? ಮರಣ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮಣ್ಣಿನಿಂದ ಸೃಷ್ಟಿಯಾದಂಥ ಮನುಷ್ಯ ಪುನಃ ಮಣ್ಣಿಗೆ ಹೋಗಬೇಕೆನ್ನುವಂಥದ್ದು ದೇವರ ಒಂದು ನಿಯಮವಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಜಕರಿನ ಪ್ರವಾದನ ಗ್ರಂಥ ಹನ್ನೆರಡನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡುವಾಗ, ಮನುಷ್ಯರೊಳಗೆ ಜೀವಾತ್ಮವನ್ನು ಸೃಷ್ಟಿಸುವಂತ ಯೆಹೋವನೆಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಮನುಷ್ಯರೊಳಗೆ ಜೀವಾತ್ಮವನ್ನು ಸೃಷ್ಟಿಸಿದಂಥವ್ರು ಯಾರು? ದೇವರೇ. ಆ ಆತ್ಮ ದೇವರಿಂದ ಬಂದಿರತಕ್ಕಂಥ ಆತ್ಮ ಎಲ್ಲಿಗೆ ಹೋಗುತ್ತೆ? ಅದು ಪ್ರಸಂಗಿ ಹನ್ನೆರಡು ಏಳನ್ನು ನಾವು ನೋಡುವಾಗ, ಮಣ್ಣು ಭೂಮಿಗೆ ಸೇರಿ ಇದ್ದ ಹಾಗಾಗುವುದು, ಆತ್ಮವು ತನ್ನನ್ನು ದಯಪಾಲಿಸಿದ, ಓದ್ತೀರಿ ಯಾರಾದರೂ, ದೇವರ ಬಳಿಗೆ ಸೇರುವುದು ಎಂಬುದಾಗಿ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ದೇವರು ಕೊಟ್ಟಿದ್ದು ದೇವರಿಗೆ ಒಪ್ಪಿಸಲೇಬೇಕು. ಆತ್ಮ, ಆ ಆತ್ಮವನ್ನ ದೇವರು ಪುನಃ ತನ್ನ ಬಳಿಗೆ ಏನ್ ಮಾಡ್ತಾ ಇದ್ದಾನ್ರಿ? ತೆಗೆದುಕೊಳ್ತಾ ಇದ್ದಾನೆ. ಶರೀರ ಮಣ್ಣು, ಆ ಮಣ್ಣು ಮಣ್ಣಿನಿಂದ ಬಂದಿರತಕ್ಕಂಥ ಆ ಮಣ್ಣು ದೇಹ ಪುನಃ ಮಣ್ಣಿಗೆ ಹೋಗ್ತಾ ಇದೆ. ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಯೇಸು ತನ್ನ ಆತ್ಮವನ್ನ ಒಪ್ಪಿಸಿಕೊಡ್ತಾ ಇದ್ದಾನೆ. ಯಾರಿಗೆ ಒಪ್ಪಿಸಿಕೊಡ್ತಾ ಇದ್ದಾನೆ? ತಂದೆಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಏನೆಂಬುದಾಗಿ? ದೇವರ ಕೈ ಭದ್ರತೆಯ ಒಂದು ಸಂಕೇತವಾಗಿ ಇದೆ ಎಂಬುದಾಗಿ ಅದು ಸೂಚಿಸ್ತಾ ಇದೆ. ಯೋಹಾನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ ನಾವು ನೋಡ್ತಾ ಇದ್ದೇವೆ. ಯಾರಾದ್ರೂ ಓದ್ತೀರಾ?
ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು.
ಹಾ ಹಾ ಎಲ್ಲದಕ್ಕಿಂತ ದೊಡ್ಡದು,
ಅದನ್ನು ತಂದೆಯ ಕೈಯೊಳಗಿಂದ
ಅದನ್ನು ತಂದೆಯ ಕೈಯೊಳಗಿಂದ ಯಾರೂ ಕಸಕೊಳ್ಳಲಾರರು, ನಾನೂ ತಂದೆಯು ಒಂದಾಗಿದ್ದೇವೆ.
ಯಾರೂ ಕಸಿಕೊಳ್ಳಲಾರರು. ನಾನೂ ತಂದೆಯು ಒಂದಾಗಿದ್ದೇವೆ.
ಹಲ್ಲೆಲೂಯಾ. ಹದಿನೆಂಟನೇ ವಚನ, ನನ್ನ ಪ್ರಾಣವನ್ನು ಯಾರೂ ನನ್ನಿಂದ ತೆಗೆದುಕೊಳ್ಳಲಾರರಷ್ಟೇ, ನನ್ನಷ್ಟಕ್ಕೆ ನಾನೇ ಅದನ್ನು ಕೊಡುತ್ತೇನೆ ಮತ್ತು ಅದನ್ನು ನನ್ನ ತಂದೆಯಿಂದ ನಾನು ಆ ಅಧಿಕಾರವನ್ನು ನಾನು ಹೊಂದಿದ್ದೇನೆ ಎಂಬುದಾಗಿ ಯೇಸು ಹೇಳಿರ್ತಕ್ಕಂಥ ಮಾತು. ನನ್ನಷ್ಟಕ್ಕೆ ನಾನು ಕೊಡುತ್ತೇನೆ, ನನ್ನಷ್ಟಕ್ಕೆ ನಾನು ಪುನಃ ಅದನ್ನು ತಿರುಗಿ ಪಡೆದುಕೊಳ್ಳುತ್ತೇನೆ ಎಂಬುದಾಗಿ ಪ್ರಿಯರೇ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಸ್ವಾಮಿ ಕೊನೆಯ ಮಾತನ್ನ ಮೂರು ಗಂಟೆ ಆಸುಪಾಸು ಹೊತ್ತಿನಲ್ಲಿ ಆತನು ಏನ್ ಮಾಡ್ತಾ ಇದ್ದಾನೆ? ಹೇಳ್ತಾ ಇದ್ದಾನೆ ಪ್ರಿಯರೇ. ಹೇಳಿದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಆತ್ಮ ದೇವರ ಕೈಗೆ ಒಪ್ಪಿಸುವಾಗ ಅದೇನಾಗಿದೆ? ಭದ್ರವಾಗಿರುವಂಥ ಆತ್ಮವಾಗಿ ಇರಲಿಕ್ಕಿದೆ ಪ್ರಿಯರೇ. ಇಲ್ಲಿ ಯೇಸು ಸ್ವಾಮಿ ಅನುಭವಿಸಿದಂಥ ಮರಣ ಇದು ಒಂದು ಸ್ವೇಚ್ಛ ಮರಣವಾಗಿತ್ತು. ಯೋಹಾನ ಬರೆದ ಸುವಾರ್ತೆ ಹತ್ತು ಹದಿನೆಂಟರಲ್ಲಿ ಎಂಥ ಮರಣ ಇದು? ಸ್ವೇಚ್ಛಾಪೂರ್ವಕವಾಗಿರ್ತಕ್ಕಂಥ ಒಂದು ಮರಣ, ಸ್ವ ಇಷ್ಟದ ಪ್ರಕಾರವಾಗಿರ್ತಕ್ಕಂಥ ಮರಣ. ಎರಡನೆಯದಾಗಿ ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ನಲವತ್ತೈದನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಇದು ಪ್ರಾಯಶ್ಚಿತ್ತದ ಮರಣವಾಗಿದೆ. ಎಂಥ ಮರಣ ಇದು? ಪ್ರಾಯಶ್ಚಿತ್ತ. ದೇವರ ಆ, ದೇವರು ಮನುಷ್ಯನಾಗಿ ಬಂದು ಮನುಷ್ಯರೆಲ್ಲರಿಗೋಸ್ಕರವಾಗಿ ಪ್ರಾಯಶ್ಚಿತ್ತ ಬಲಿದಾನ ಯಜ್ಞವನ್ನು ಮಾಡಿರ್ತಕ್ಕಂಥ ಮರಣವಾಗಿದೆ ಪ್ರಿಯರು. ಮೂರನೇದಾಗಿ ಯೇಸು ಸ್ವಾಮಿ ಹೊಂದಿರತಕ್ಕಂಥ ಈ ಮ- ಮರಣ ವಿಜಯ ಹೊಂದಿದಂಥ ಒಂದು ಮರಣವಾಗಿದೆ. ಯೇಸುವಿನ ಮರಣದ ಮೂಲಕವಾಗಿ ಎಲ್ಲ ನಾವು ನೋಡ್ತಾ ಇದ್ದೇವೆ. ಪೌಲನ್ ಹೇಳ್ತಾನೆ ಮೊದಲನೇ ಕೊರಿಂಥ ಹದಿನೈದನೇ ಅಧ್ಯಾಯದಲ್ಲಿ ಅನ್ಕೊಂತೀನಿ, ಏನಂತ ಹೇಳಿ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ಮರಣದ ಬಲ ನುಂಗಿ ಹೋಯಿತು ಎಂಬುದಾಗಿ ಆ ಒಂದು ವಿಷಯಗಳಲ್ಲಿ ಸ್ವಾ ಆ ಪೌಲನು ಸ್ವಾಮಿಯವರ ಕುರಿತಾಗಿ ತಿಳಿಸಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅಂದ್ರೆ ಮರಣದಲ್ಲಿಯೇ ಜಯವನ್ನ ಯೇಸು ಸ್ವಾಮಿ ಏನ್ ಮಾಡಿದ್ದಾರೆ, ನಮ್ಮೆಲ್ಲರಿಗೋಸ್ಕರವಾಗಿ ಅನುಗ್ರಹಿಸಿದ ಪ್ರಿಯರು. ಅದಕ್ಕಾಗಿ ಪ್ರಿಯರು, ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ, ನನ್ನ ತಂದೆಯೇ ಎಂಬುದಾಗಿ ಪ್ರಾರಂಭ ಮಾಡಿದಂಥ ಯೇಸು ಕೊನೆಯದಾಗಿಯೂ ಕೂಡ ಆತನು ಏನ್ ಮಾಡ್ತಾ ಇದ್ದಾನ್ರಿ, ನನ್ನ ತಂದೆಯೇ ನನ್ನ ಆತ್ಮವನ್ನ ನಿನ್ನ ಕೈಗೆ ನಾನು ಒಪ್ಪಿಸಿಕೊಡ್ತೇನೆ ಎಂಬುದಾಗಿ ವಿಜಯದ ಕೇಕೆಯನ್ನ ಆತನು ಹಾಕ್ತಾ ಇದ್ದಾನೆ, ತನ್ನ ಆತ್ಮವನ್ನ ಅರ್ಪಿಸ್ತಾ ಇದ್ದಾನೆ ಪ್ರಿಯರು. ಯಾವಾಗ ಆತನು ಪ್ರಾಣ ಬಿಟ್ಟನು ಅಲ್ಲಿ ಭಯಂಕರವಾದಂಥ ಮತ್ತಾಯನ ಬರೆಸುವ ಇಪ್ಪತ್ತೇಳನೇ ಅಧ್ಯಾಯ ಐವತ್ತೊಂದರಿಂದ ಐವತ್ತೆರಡು ವಚನಗಳು ನಾವು ನೋಡುವಾಗ ಭಯಂಕರವಾದಂಥ ಭೂಕಂಪವಾಯಿತು. ಭೂಕಂಪವಾಗಿ ಸತ್ತು ಹೋದಂಥ ಅನೇಕ ಪರಿಶುದ್ಧರು ಎದ್ದು ಹೊರಗಡೆ ಬಂದ್ರು ಪ್ರಿಯರೇ. ಆ ಸಮಯದಲ್ಲಿ ದೇವಾಲಯದ ತೆರೆ ನಾವು ನೋಡ್ತಾ ಇದ್ದೇವೆ, ಮೇಲಿನಿಂದ ಕೆಳಗಡೆ ಅದೇನಾಯ್ತಂತೆ, ಹರಿದು ಹೋಯ್ತು. ಅಲ್ಲಿರ್ತಕ್ಕಂಥ ಒಬ್ಬ ಶತಾಧಿಪತಿ ಯೇಸುವಿನ ಕುರಿತಾಗಿ ಸಾಕ್ಷಿ ಕೊಡ್ತಾ ಇದ್ದಾನೆ. ಮಾರ್ಕ್ ಹದಿನೈದು ಮೂವತ್ತೆಂಟು, ಮತ್ತಾಯ ಇಪ್ಪತ್ತೇಳು ಐವತ್ನಾಲ್ಕರ ಪ್ರಕಾರವಾಗಿ ನಾವು ನೋಡುವಾಗ, ಲೂಕ ಇಪ್ಪತ್ಮೂರು ನಲವತ್ತೇಳರ ಪ್ರಕಾರವಾಗಿ ನಾವು ನೋಡುವಾಗ, ನಿಜವಾಗಲೂ ಈತನು ದೇವರ ಕುಮಾರನೇ, ಈತನು surely he was the son of God ಎಂಬುದು, ನಿಜವಾಗಲೂ ಈತನು ದೇವರ ಕುಮಾರನೆಂಬುದಾಗಿ. ಅಲ್ಲಿರ್ತಕ್ಕಂಥ ಕಳ್ಳರು ಕಳ್ಳರ ಅವರು ಕೂಡ ಪ್ರಾಣ ಪಕ್ಷಿಗಳು ಇನ್ನೂ ಹೋಗಿದ್ದಿಲ್ಲ, ಅವರ ಕಾಲುಗಳನ್ನು ಮುರಿದು ಅವ್ರನ್ನ ಏನ್ ಮಾಡ್ತಾ ಇದಾರೆ, ಆ ಯೋಹಾನ್ ಬರೆದ ಸುವಾರ್ತೆ ಹತ್ತೊಂಬತ್ತು ಮೂವತ್ತೊಂದು ಮೂವತ್ತ್ಮೂರರ ಪ್ರಕಾರವಾಗಿ ಅವರ ಕಾಲುಗಳನ್ನು ಏನ್ ಮಾಡ್ತಾ ಇದ್ದಾರೆ, ಮುರಿತಾ ಇದ್ದಾರೆ. ಆದ್ರೆ ಯೇಸುವನ್ನ ಏನ್ ಮಾಡ್ಲಿಲ್ಲ, ಕಾಲುಗಳನ್ನ ಮುರಿಲಿಲ್ಲ. ಆತನ ಪಕ್ಕೆಯಲ್ಲಿ ಬಲ್ಲೆಯನ್ನ ಚುಚ್ಚಿದರು, ರಕ್ತ ಮತ್ತು ನೀರು ಹೊರಟೋಯ್ತು ಪ್ರಿಯರೇ. ಅದರ ಮೂಲಕವಾಗಿ ಆದಾಮನ ಪಕ್ಕೆ ಎಲುಬಿನಿಂದ ಅವಳು ಯಾವ ರೀತಿಯಾಗಿ ಬಂದ್ಲು, ಯೇಸು ಸ್ವಾಮಿಯ ಪಕ್ಕೆ ಎಲುಬಿನಿಂದ ಸಭೆ ಅಂದ್ರೆ ನಾವೆಲ್ಲರೂ ಕೂಡ ಬಂದಂತವರಾದಿವಿ ಪ್ರಿಯರೇ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿಯವರು ಆತನನ್ನ ಆ ಒಂದು ಮರಣ ಹೊಂದಿದಂತ ಸಮಯದಲ್ಲಿ ಅರಿಮತಾಯದ ಯೋಸೇಫ ಮತ್ತೆ ಫರಿಸಾಯನಾಗಿರ್ತಕ್ಕಂಥ ನಿಕೋದೇಮ ಧೈರ್ಯವಾಗಿ ಬಂದು ಪಿಲಾತನ ಬಳಿಗೆ ಹೋಗಿ ಆತನನ್ನ ಒಂದು ಒಳ್ಳೆಯ ಲೆನಿನ್ ಕ್ಲಾತಲ್ಲಿ ಆತನನ್ನ ಸುತ್ತಿ ಆ ಅರಿಮತಾಯ ಯೋಸೇಫ ತನಗೋಸ್ಕರವಾಗಿ ಸಿದ್ಧ ಮಾಡಿದಂಥ ಸಮಾಧಿ ತೋಟದಲ್ಲಿರ್ತಕ್ಕಂಥ ಆ ಒಂದು ಗುಹೆಯಲ್ಲಿ ಆತನು ಯೇಸುವನ್ನು ಏನ್ ಮಾಡಿದರಿ, ಸಮಾಧಿ ಮಾಡಿದ್ರು ಪ್ರಿಯರೇ. ಎಲ್ಲ ಕಾರ್ಯಗಳು ಆ ಸಮಯದಲ್ಲಿ ನಡೆದು ಪ್ರಿಯರೇ. ಯೇಸು ಸ್ವಾಮಿ ನಮಗೋಸ್ಕರವಾಗಿ ನಮ್ಮ ಸ್ಥಾನವನ್ನು ಆತನು ಏನ್ ಮಾಡಿದ, ಹೊತ್ತುಕೊಂಡಂತ ಒಂದು ಸ್ಥಿತಿಯನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ಏಳು ಮಾತುಗಳು ಎಷ್ಟು ಧ್ಯಾನ ಮಾಡಿದ್ರು ಕೂಡ ನಾವು ಕಡಿಮೆ ಪ್ರಿಯರೇ. ಯೇಸು ಸ್ವಾಮಿ ಹೇಳಿರ್ತಕ್ಕಂಥ ಏಳು ಮಾತುಗಳು ಅ ಅಕ್ಷರದ ಮೂಲಕವಾಗಿ ನಾವು ಈ ವರ್ಷ ನಾವು ನೋಡಿದಂಥವರಾಗಿದ್ದೇವೆ. ಮೊದಲನೇ ಮಾತು ಯಾವ ಮಾತಾಗಿತ್ತು ಅಂತ ಹೇಳಿದೆ, ಅಪ್ಪ ಎಂಬುದಾಗಿ ಕೂಗಿದಂಥ ಮಾತಾಗಿತ್ತು. ಆ ಕೂಗು ತಂದೆಯ ಬಳಿಯಲ್ಲಿ ಎಲ್ಲ ಜನರಿಗೋಸ್ಕರವಾಗಿ ಪಾಪ ಕ್ಷಮಾಪಣೆಗೋಸ್ಕರವಾಗಿ ಕೂಗಿದ ಕೂಗಾಯಿತು. ಎರಡನೇ ಮಾತು ಅಲಕ್ಷ್ಯ ಮಾಡದ ಮಾತಾಗಿ, ಮೂರನೇ ಮಾತು ಅಕ್ಕರೆಯ ಮಾತಾಗಿ, ನಾಲ್ಕನೇ ಮಾತು ಆವೇದನೆಯ ಮಾತಾಗಿ, ಐದನೇ ಮಾತು ಆತ್ಮದಾಹದ ಮಾತಾಗಿ, ಆರನೇ ಮಾತು ಅಂತ್ಯವಾಡಿದ ಮಾತಾಗಿ, ಏಳನೇ ಮಾತು ಆತ್ಮಾರ್ಪಣೆಯ ಮಾತಾಗಿ ಇರುವಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ದೇವರ ವಾಕ್ಯ ಸ್ಪಷ್ಟವಾಗಿ ಸೂಟಿಯಾಗಿ ನಮಗೆ ತಿಳಿಸ್ತಾ ಇದೆ. ಏನಂತ ಹೇಳಂತಂದ್ರೆ, ಯೇಸು ಕ್ರಿಸ್ತನು ನಮಗಾಗಿಯೇ ಆತನು ಕಲ್ವಾರಿ ಶಿಲುಬೆಯಲ್ಲಿ ಯಜ್ಞವಾಗಿ ನಮಗಾಗಿ ಬಲಿಪಶುವಾಗಿ ಆತನು ಏನು ಮಾಡಿದರೆ, ನಮ್ಮ ಸ್ಥಾನವನ್ನು ಆತನು ತೆಗೆದುಕೊಂಡು ನಮ್ಮ ಗೋಸ್ಕರವಾಗಿ ಆತನ ಯಜ್ಞವಾಗಿ ನಮಗೆ ಬಿಡುಗಡೆಯನ್ನು ವಿಮೋಚನೆಯನ್ನು ತೆಗೆದುಕೊಂಡು ಬಂದನು ಎಂಬುದಾಗಿ ನಾವು ಸಂಪೂರ್ಣವಾಗಿ ನೆನೆಸಿ ಭಯಭಕ್ತಿಯುಳ್ಳವರಾಗಿ ನಾವು ಜೀವಿಸುವವರಾಗಬೇಕು. ಈ ಸಮಯದಲ್ಲಿ ನಾವೆಲ್ಲರೂ ನಿಂತ್ಕೊಳ್ಳೋಣ. ನೋಡಿಗ ಕ್ರಿಸ್ತನ
ಶಿಲುಬೆ ಎಂತ ಶಿಲುಬೆ, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ನಿತ್ಯ ಬೇಡುವ ಶರಣರ ಕಾಯುವ ಶಿಲುಬೆ, ಕಾಯುವ ಶಿಲುಬೆ, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ಯೇಸು ಪ್ರಾಣವ ಬಿಡಿ ಹೋಯ್ತು, ದೋಷ ಹೋಯ್ತು, ಯೇಸು ಪ್ರಾಣವ ಬಿಡಿ ಹೋಯ್ತು, ದೋಷ ಹೋಯ್ತು, ನಿನ್ನ ಸಾಸಿರ ಪಾಪ ಹರಿಯುತ್ತ ಹೋಯ್ತು, ಹರಿಯುತ್ತ ಹೋಯ್ತು, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ಲೋಕಾಚಾರವು ಶಕ್ತಿ ಕೊಡದು, ಮುಕ್ತಿ ಕೊಡದು, ಲೋಕಾಚಾರವು ಶಕ್ತಿ ಕೊಡದು, ಮುಕ್ತಿ ಕೊಡದು, ಸತ್ಯಲೋಕೇಶ ಕ್ರಿಸ್ತನ ಕರುಣವಂ ಪಡೆದು, ಕರುಣವಂ ಪಡೆದು, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ, ನಿನ್ನನ್ನು ಕೆಡಿಸದು ಮರಣ, ಘೋರ ಮರಣ, ನಿನ್ನನ್ನು ಕೆಡಿಸದು ಮರಣ, ಘೋರ ಮರಣ. ದೈವ ಸಾನ್ನಿಧಾನವ ನೀವು ಆತನ ಚರಣ, ಆತನ ಚರಣ ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ಸಂದೇಹ ಪಡಬೇಡ ಜೀವ, ಕೆಟ್ಟ ಜೀವ, ಸಂದೇಹ ಪಡಬೇಡ ಜೀವ, ಕೆಟ್ಟ ಜೀವ. ಭವ್ಯ ಸುಂದರವಾದತ್ತ ನಿನಗುಂಟು ಭಾವ, ನಿನಗುಂಟು ಭಾವ. ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ಪಾಪಾತ್ಮ ಬಂದಿಗ ನೋಡು, ಬೇಗ ನೋಡು, ಪಾಪಾತ್ಮ ಬಂದಿಗ ನೋಡು, ಬೇಗ ನೋಡು. ನಿನ್ನ ಶಾಪಗಳೆಲ್ಲವ ಓತನ ನೋಡು, ಓತನ ನೋಡು, ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ನಿತ್ಯ ಶರಣರು ಬೇಡುವ ಕಾಯುವ ಶಿಲುಬೆ, ಕಾಯುವ ಶಿಲುಬೆ. ನೋಡಿಗ ಕ್ರಿಸ್ತನ ಶಿಲುಬೆ, ಎಂತ ಶಿಲುಬೆ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕೂ ಜೈ. ಸ್ವಲ್ಪ ಹೊತ್ತು ಮೌನವಾಗಿರೋಣ. ಎಲ್ಲರೂ ಕಣ್ಮುಚ್ಚಿ ಕೈಗಳನ್ನು ಜೋಡಿಸಿ. ಸರ್ವಶಕ್ತಿಯುಳ್ಳ ಮಹಾದೇವರೇ, ನಿಮಗೆ ವಂದನೆಗಳು, ಸ್ತೋತ್ರಗಳು, ನಮಸ್ಕಾರಗಳು, ಪ್ರಣತಿಗಳು ದೇವ. ಹೌದು ಕರ್ತನೆ, ಹನ್ನೊಂದು ಗಂಟೆಯಿಂದ ಹಿಡಿದು ಈ ಮೂರು ಗಂಟೆಯವರೆಗೆ ಸ್ವಾಮಿ ಅದ್ಭುತವಾಗಿ ಆಶ್ಚರ್ಯಕರವಾಗಿ ಅಪ್ಪ, ಕಳೆದ ಎರಡು ಸಾವಿರ ವರ್ಷಗಳ ಹಿಂದೆ ನೀನು ಮಾಡಿದ ಮಹಾ ಅದ್ಭುತ ತ್ಯಾಗ, ನೀನು ಮಾಡಿದ ಮಹಾ ರಕ್ಷಣೆ ಕಾರ್ಯ ಕರ್ತನೆ, ಅದನ್ನು ಜ್ಞಾಪಕ ಮಾಡಿಕೊಂಡು ಶಿಲುಬೆ ಮೇಲೆ ನೀನು ಆಡಿದ ಕರ್ತನೆ ಏಳು ಮಾತುಗಳ ಸ್ಪಷ್ಟವಾಗಿ ಸ್ವಾಮಿ ಕರ್ತನೆ ಪರಿಶುದ್ಧಾತ್ಮ ದೇವರೇ ನಮ್ಮೆಲ್ಲರ ಸಂಗಡ ಮಾತಾಡಿ ನಮ್ಮನ್ನು ಬಲಗೊಳಿಸಿ ಭದ್ರಗೊಳಿಸಿ. ಹೌದು ಕರ್ತನೆ, ನೀನು ತೋರಿಸಿದ ಪ್ರೀತಿ ತ್ಯಾಗ ಅಪಾರ. ನಿಜವಾಗಲೂ ನಮ್ಮೊಂದಿಗೆ ನೀನಿರಲು, ನಿನ್ನೊಂದಿಗೆ ನಾವಿರಲು, ನಮಗಾಗಿ ನೀನು, ನಮ್ಮೊಳಗೆ ನೀನು, ನಿಮ್ಮೊಳಗೆ ನಾವೆಲ್ಲರೂ ಇದ್ದು ಕರ್ತನೆ ನೂತನ ಬಂಧನವನ್ನು, ನೂತನ ಕಾರ್ಯವನ್ನು ನೀವು ಮಾಡಿ ನಮಗಾಗಿ ನಿಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿ ಪ್ರೀತಿಸಿದ ಮಹಾದೇವರೇ ನಿಮಗೆ ಸ್ತೋತ್ರಗಳಪ್ಪ, ವಂದನೆಗಳು, ನಮಸ್ಕಾರಗಳು, ಪ್ರಣತಿಗಳು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲರನ್ನ ನಿನ್ನ ಹಸ್ತಕ್ಕೆ ಒಪ್ಪಿಸಿ ಕೊಡ್ತಾ ಇದ್ದೇನೆ. ಈ ದಿನದಲ್ಲಿ ಲೈವ್ ಪ್ರೋಗ್ರಾಮ್ನಲ್ಲಿ ನೋಡುವಂಥ ಎಲ್ಲರನ್ನ ನಿನ್ನ ಹಸ್ತಕ್ಕೆ ಒಪ್ಪಿಸಿ ಕೊಡ್ತಾ ಇದ್ದೇನೆ ಕರ್ತನೆ. ಅವರ ಕುಟುಂಬಗಳನ್ನು, ಅವರು ಮಾಡುವ ಕೆಲಸ ಕಾರ್ಯಗಳನ್ನು, ಅವರಿಗಿರುವ ಬಾಧ್ಯತೆಯನ್ನು ನೀನು ಬಹು ಸ್ಪಷ್ಟವಾಗಿ ತಿಳಿಸಿದ್ದಿ ಸ್ವಾಮಿ. ಅವರ ರಕ್ಷಣಾ ಜೀವಿತದಲ್ಲಿ ತಮ್ಮ ಜೀವನದ ಕೊನೆಯವರೆಗೂ ನಡೆದುಕೊಳ್ಳುವ ಹಾಗೆ ಅವರನ್ನು ಮಾಡು ಕರ್ತನೆ. ಎಲ್ಲವನ್ನ ಸ್ವಾಮಿ ಆಶೀರ್ವಾದಗಳನ್ನು ಬಿಡುಗಡೆ ಮಾಡಿದ್ದಿ, ಕೃಪೆಯನ್ನು ತೋರಿಸಿದ್ದಿ, ಶಾಂತಿಯನ್ನು ಅನುಗ್ರಹ ಮಾಡಿದ್ದಿ, ಸಮಾಧಾನವನ್ನು ಬಿಡುಗಡೆ ಮಾಡಿದ್ದಿ ಕರ್ತನೆ. ನಿನ್ನ ದೂತರನ್ನು ನಮಗಾಗಿ ಕಾವಲಾಗಿರಿಸಿದ್ದಿ. ದೇವರಾತ್ಮನೇ, ಪರಿಶುದ್ಧಾತ್ಮನೇ, ಯಾರ್ಯಾರು ಪ್ರಾರ್ಥನೆಯಲ್ಲಿ ಸ್ವಾಮಿ ಭಾಗವಹಿಸಿ ನಂಬಿಕೆಯಿಂದ ಅನುಮೋದಿಸಲು ಕರ್ತನ ಅನುಕರಣೆ ಮಾಡಲು ಇಷ್ಟಪಟ್ಟಿದ್ದಾರೋ ಅವರ ಕಾರ್ಯಗಳೆಲ್ಲವುಗಳನ್ನು ಸಫಲಗೊಳಿಸಿ ಸಿದ್ಧಪಡಿಸಿ ನಿನ್ನ ಬರುವಿಕೆಗಾಗಿ ಕರ್ತನೆ ಕಾಯ ವಾಚ ಮಾನಸ ಪವಿತ್ರತೆಯಿಂದ ತಮ್ಮ ಜೀವಿತವನ್ನು ಕಾಪಾಡಿಕೊಂಡು ನಿನ್ನ ಕಡೆ ದೃಷ್ಟಿಟ್ಟು ಲೋಕದೊಳಗೆ ಜಯವೀರರಾಗಿ ನಡೆಯುವಂತೆ ಮಾಡಬೇಕೆಂಬುದಾಗಿ ನಮ್ಮೆಲ್ಲರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದೇವೆ. ಎಲ್ಲ ಘನ ಮಾನ ಮಹಿಮೆ ಪ್ರಭಾವ ನಿಮ್ಮ ಪಾದಕ್ಕೆ ಸಮರ್ಪಣೆ. ಯೇಸು ಕ್ರಿಸ್ತ ಮಹಾಪ್ರಭುಗಳ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಎಲ್ಲವನ್ನು ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿಯು, ಯೇಸು ಕ್ರಿಸ್ತ ಮಹಾರಾಜರ ಕೃಪೆಯು, ಪರಿಶುದ್ಧಾತ್ಮ ಅನ್ಯೋನ್ಯ ಸಹವಾಸವು ಈಗಲೂ ಯಾವಾಗಲೂ ನನ್ನ ಸಂಗಡ, ನನ್ನ ಕುಟುಂಬ ಮಕ್ಕಳ ಸಂಗಡ, ಬಂದಿರುವ ನಿಮ್ಮೆಲ್ಲರ ಸಂಗಡ, ಯೇಸಪ್ಪನ ಪರಿಶುದ್ಧ ರಕ್ತದಿಂದ ತೊಳೆಯಲ್ಪಟ್ಟವರ ಸಂಗಡ, ಸಕಲ ಸದ್ಭಕ್ತರ ಸಂಗಡ, ಯಾಜಕರ ಸಂಗಡ, ಸುವಾರ್ತೆಗಾಗಿ ಶ್ರಮ ವಹಿಸಿದವರ ಸಂಗಡ, ಸರ್ವಲೋಕದ ಸಂಗಡ ಸದಾಕಾಲ ನೆಲೆಯಾಗಿರಲಿ ತಂದೆಯೇ. ಆಮೇನ್, ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ.
ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ
ಯೇಸುವೇ ನಿನ್ನ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು ನಿನ್ನನ್ನೇ ಹರಸಿ ಬಂದೆವು. ನಮ್ಮ ಮೇಲೆ ದಯವಿಡು ಸ್ವಾಮಿ,
ನಿನ್ನ ಕರುಣೆಯನ್ನು ತೋರಿಸು, ನಮ್ಮ ಮೇಲೆ ದಯವಿಡು ಸ್ವಾಮಿ. ನಿನ್ನ ಕರುಣೆಯನ್ನು ತೋರಿಸು, ನಿನ್ನನ್ನೇ ರಕ್ಷಕನಾಗಿ ಕಾಣಲು ಪ್ರೇರಿಸು ನಮ್ಮೆಲ್ಲರನ್ನು. ನಿನ್ನನ್ನೇ ರಕ್ಷಕನಾಗಿ ಕಾಣಲು ಪ್ರೇರಿಸು ನಮ್ಮೆಲ್ಲರನ್ನು. ಆಮೇನ್, ಆಮೇನ್, ಆಮೇನ್. बोलो ಯೇಸು ಕ್ರಿಸ್ತ ಮಹಾರಾಜ ಕೂ ಜೈ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.
Hallelujah. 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 Amen.